ನಮಸ್ಕಾರ ಮೈಸೂರು, ನಮಸ್ಕಾರ ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ. ನೋಡಿ, ಮಳೆರಾಯಿನ ಆಶೀರ್ವಾದ, ದಸರಾ ಹಬ್ಬ ಶುರುವಾಗಿದೆ. ದಸರಾ ಹಬ್ಬ ಯುವ ಸಂಭ್ರಮ, ಈಗ ಯುವಕರ ಮುಖಾಂತರ ಅದ್ಧೂರಿಯಾದಂಥ ಯುವ ಸಂಭ್ರಮ ನಡೀತಾ ಇದೆ. ತಾಯಿ ಚಾಮುಂಡಮ್ಮ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರೂ ಒಳ್ಳೇದು ಮಾಡಿ ಅಂತ ಹೇಳ್ತಾ thank you so much. ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಬರಲು ಗಾಯಕನಾಗಿ ನನ್ನ ಹಾಡುಗಳನ್ನು ಕೇಳಿದ್ದೀರಾ. ನಿಮ್ಮ ಮನೆ ಹುಡುಗ, ನಿಮ್ಮ ಊರಿನ ಹುಡುಗ, ಮೈಸೂರಿನ ಹುಡುಗ, ಗಾಯಕನಾಗಿ ನನ್ನನ್ನು ಆಶೀರ್ವಾದ ಮಾಡಿ ಬೆಳೆಸಿದ್ದೀರಾ. ಅದೇ ರೀತಿ ಈಗ ನಾಯಕ ನಟನಾಗಿ ಲೋ ನವೀನಾ ಅನ್ನುವಂಥ ಒಂದು ಸಿನಿಮಾನ ಮಾಡ್ತಾ ಇದ್ದೀನಿ. ಆ ಸಿನಿಮಾ ಡಿಸೆಂಬರ್ನಲ್ಲಿ ರಿಲೀಸ್ ಆಗುತ್ತೆ. ನಿಮ್ಮೆಲ್ಲರ ಮೊಬೈಲ್ನಲ್ಲಿ ಹರಿದಾಡುವಂಥ 6 ಸಾಂಗ್ಗಳನ್ನು ಮಾಡಿದ್ದೀನಿ. ಎಲ್ಲ ಸಾಂಗ್ಗಳೂ ನಿಮಗೆ ಇಷ್ಟ ಆಗುವಂಥ ಸಿನಿಮಾ, ಇಷ್ಟ ಆಗುವಂಥ ಹಾಡು ಮಾಡಿದ್ದೀನಿ. ನಿಮ್ಮ ಆಶೀರ್ವಾದ ಇರಲಿ ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ಳೋಣ ಅಂತಲೇ ನಾನು ಈ ವೇದಿಕೆಗೆ ಬಂದಿದ್ದೀನಿ. Thank you, thank you, thank you so much.
Sir.